ಸೊ ಫೈನಲಿ ನಮ್ಮ ಬತ್ತ ನಮ್ಮನ ಸ್ಪಾಟ್ಗೆ. ಸೊ ಫೈನಲಿ ನಮ್ಮ ಎಂಕಲ್ನ ಸ್ಪಾಟ್ಗೆ ಬತ್ತ, ಹರನಮಕ್ಕಿ ಹೋಮ್ ಸ್ಟೇ. ಸೊ ತೂವಲ್ ನಿಕ್ಲೆ. ಸೊ ಮುಲ್ತು ಖ್ಯಾತನ ಮಕ್ಕಿಗೆ ಮಸ್ತ್ ಕೈತಲುಂಡು. ಸ್ಟೇ ಅಂಚನೆ ಮಸ್ತ್ ಲಾಯ್ಕೊಂಡು ತಿರ್ಗಿ ಎಂಚ ಶರಣೇರ್?
ಸೂಪರ್ ಉಂಡು. ಮತ್ತಿನ್ ಮಾತ್ರ ಫ್ರೆಶ್ ಆವಡು ತೂವೊಡು ಹೆಚ್ಚ.
ಮುಖದಕ್ಕೆ ಏನಾದ್ರು ಉಂಡಿಂದು.
ಏನ ಪೂರ ಉಂಡು ಗೊತ್ತಿನಿ ಸಾಕಾತಂದು ಪೂರ ಅಯ್ಯ ಮಾಡಿ.
ತೂವಲಿ ಪಂಡ ರೈನಿ ಸೀಸನ್ ಆಕ್ಚುಲಿ ಮಸ್ತ್ ಲಾಕಿ ಇಪ್ಪುಂಡು ಇತ್ತೆಡ್ಲ. ಸೊ ತೂವಲ್ಲಿ ನಮ್ಮ ತುಳು. ನಿಮ್ದು ಹೆಸರು?
ನಮ್ಮ ಹೆಸರು ಕರಿಯ ಅಂತ.
ಕರಿ ಅವರು?
ಅವರು ಯುವರಾಜ್.
ಯುವರಾಜ, ಯುವರಾಜ್ ಸಿಂಗ. ಅವನ ಜವನೇರು ಮೂಲ ಬುರಂದೇರು ಪೂರ.
ನಮ್ಮನ ಬ್ರೂಸ್ಲಿ ಸಾಕಾಡು ಪೂರ ಲಾಯ್ಕ್ ಉಂಡು.
ಬನಿಯನ್ ಬ್ರೂಸ್ಲಿ ವೈಟ್ ವೈಟ್ ಬಾಡಜಿ. ಶರಣೇರು ಸಾಕಾತ್ ನಾನು.
ಅದು ಮಾರ್ರೆ, ಸೊಂಟ ಬೇನೆ ಸುರ.
ಸೀರ್ ಬೈಕ್ ಉಡ್ತು ಜರ ಮಾರೆ ಪಿರಡ ಕುಸ್ತ ನೀರಾಗೇನು ಸಾಕಪ್ಪ. ಅವನ ಜುಮ್ ಜುಮ್ ವಾಲ ರಕ್ಷಿತ್.
ರಕ್ಷಿತ್ ಉಲ್ಲೇರು. ಬ್ಯಾರ್.
ಬೇಗ ಬೇಗ ಮೀಲೆ ಮಾರ ಅಲ್ಲ ಬೊಕ್ಕ ತೂಕ ಅಲ್ಲಿ ಏನಪ್ಪ ಪ್ಲೇಸ್ ತಿರ್ಗುಗ ಅಷ್ಟೇ.
ಮೀರೆಗಳ ಗಲಾಟೆ ಒಂದು ಬಾತ್ರೂಮ್ ಮಾತಾಡ್ಕೊಂಡು.
ಸಾಬೂನ್ಗೆ ಓ ಕುಲ್ದೆಕ್ಕುನತ ಅವು ನಿಕ್ಕಲ್ಲ ಕುಕ್ಕುದೆ ರೆಪ್ಪಡಿಯ.
ಎಂಡ ಉಂಟು ಎನ್ನ ಕೊರ್ಪೆ.
ಎರಡ ಬೀಜ ದೆರೆ ಉಂಟು ಅಂದ್ಯಾ I ಶೋಕ.
ಕಾಪಿದ ಗೆಲ್ಲುಂಟು.
ಈ ಬಂಡನ ಇಲ್ಲ ಮಲ್ಲೆಜ್ಜ ಅಲ್ಲ ದೆಕ್ಕದ ಬೊಕ್ಕ ಕರ್ನ.
ಅದು ಎಂಡ ಉಂಟು ಅದಕ್ಕೆ ಕೊರ್ಪೆ. ಮೀಜೆರಡ ಮಲ್ಲೆ.
ಈ ಪರ್ಫ್ಯೂಮ್ ಉಂಟು, ಪಾಡುಂಡಲ್ಲ ಹಾಪುಂಡು.
ರಕ್ಷಿತ್ ಇಂಬ ಬೋಡ ಆದಿತ್ಯ.
ಆದಿ ಬಡಪು ಆಯ್ ಗ್ಯಾಸ್ ಮನ್ಸಿ ಬಡಪು.
ತೂವಲಿ ಅಣ್ಣ, ಮಸ್ತ್ ಫ್ಯಾಮಿಲಿ ಫುಲ್ ಬತ್ತಂಡಲ್ಲ, ಪೂರ ಫೆಸಿಲಿಟಿ ಉಂಟು.
ಅಂದ್ರೆ ಜನ ಕಡಿಮೆ.
ಹಾಂ, ಮಳೆಗಾಲದಲ್ಲಿ ಅಲ್ಲ, ಅಂದರೆ ಮಳೆಗಾಲದಲ್ಲಿ ಆ ಫಾಲ್ಸ್ ಅದಿದೆಲ್ಲ ಫುಲ್ ಒಂಥರ ಗ್ರೀನರಿ ಎಲ್ಲ.
ಚೆನ್ನಾಗಿದೆ. ಸಖತ್ತಾಗಿದೆ.
ಮಳೆ ಬರುವಾಗೆಲ್ಲ ಇದರಲ್ಲೆಲ್ಲ ಕುತ್ಕೊಳ್ಳಿಕ್ಕೆ ಒಳ್ಳೆ ಆಗ್ತದೆ.
ಹಾ, ಚೆನ್ನಾಗಿದೆ.
ಮಳೆ ಬಂದಿತ್ತಾ ಈ ಸೈಡ್?
ಮೊನ್ನೆ ಲಾಸ್ಟ್ ವೀಕ್.
ಹಾಂ, ಆ ಕಡೆ ಎಲ್ಲ ಫುಲ್ಲು ಬಿಸಿಲು ಮಾರ್ರೆ. ಉಡುಪಿ, ಮಂಗಳೂರು. ತುಳು ಬರ್ತದೆ ನಿಮಗೆ?
ತುಳು ಬರಲ್ಲ.
ಅರ್ಥ ಆಗ್ತದ?
ನಾರ್ತ್ ಕರ್ನಾಟಕ ನಾವು.
ನಾರ್ತ್ ಕರ್ನಾಟಕ. ಅರ್ಥ ಆಗ್ತದ ತುಳು? ಇಲ್ಲ ಅಲ್ಲ? ಹ್ಞೂ.
ನನ್ನ ಬ್ಲಾಗ್ ಅವನು.
ಯಾರನ್ನ ಶೋಕೊಂಡು ಕುಲ್ಲಾರೆ ಪುರ. ಸರಿ ಸರ್ತ ಆದಿತ್ಯ ನೇಲೊಂದಿಲ್ಲಿ ತೂವಲಿ ಮಾರ್ನಿಂಗ್ ವೈಬ್ಸ್ ಎಂಚ ಉಂಟು ಬಂತು. ಓಲುಂಡು ನೆಟ್ಟ ತೂವಲಿ. ಒಂದು ಕುಡೊಂಜಿ ರೂಮು ಪಂಡ ಫ್ಯಾಮಿಲಿ ಬೊಕ್ಕ ಮಸ್ತ್ ಜನ ಫ್ರೆಂಡ್ಸ್ ನಕುಲು ಪೂರ ಒಟ್ಟು ಬತ್ತೆರಡ. ಸೊ ನೆಟ್ಲ ಮೂಜಿ ಬೆಡ್ ಉಂಡು. ತೂವಲಿ ಅದು ಮಲ್ಲ ಉಂಟು ಬಂದು, ಮಸ್ತ್ ಸ್ಪೇಸ್ಲ ಉಂಟು. ತೂವಲಿ ಮುಂದೆ ವ್ಯೂ ಪೂರ. ಮೂಲು ವರ್ಷ ಬರುವಂದು ಇಪ್ಪುಂಡು ಮರ್ಯಾಲ ಟೈಮ್, ಬೊಕ್ಕ ಫುಲ್ಲು ಫಾಗ್ ಇಪ್ಪುಂಡು. ಸೊ ನೆಕ್ಸ್ಟ್ ನಮ್ಮನ ಟೆಂಟ್ಗೆ ಪೋಯಿ, ಟೆಂಟ್ ಹೌಸ್.
ಟೆಂಟ್ ನೆಕ್ಸ್ಟ್ ತೋಜಾವ, ರೂಮ್ ತೋಜ ಯಾರ. ಮುಲ್ಪ ಒಂಜಿ ಟೆಂಟ್ ಉಂಡು ನೆಟ್ ಜನ ಜಪ್ಪಲೆ ಮಾರೆ.
ನಾರ್ಮಲ್ ಟೆಂಟ್ ಅತ್ತು ನಿಕ್ಲೆ ಐಟ್ ತೂವಲಿ, ಪಿಲ್ಲೋ ಬೊಕ್ಕ ಬೆಡ್ಶೀಟ್ ಅವು ಒಂದು ಪೂರ ಉಂಡು.
ಏನೇನ ಬೋರ್ಡ್ ಪೂರ ಉಂಡು. ಜೋರು ಚಾಲಿ ಅಂಡ ತೆಗೆತೋನಲ್ಲಿ. ನೀವು ಇದ್ರಲ್ಲೇ ಮಲಗುದಾ ಡೈಲಿ?
ಮೊನ್ನೆ ಗೆಸ್ಟ್ ಇದ್ರಲ್ಲ.
ಹಾಂ ಹಾಂ ಸೆಕೆಗೊಳ್ಳೆ ಆಗುತ್ತಲ್ಲ.
ಫ್ಯಾಮಿಲಿ ಪೂರ ಬರ್ರೆಡ್.
ಫ್ಯಾಮಿಲಿ ಬರೋದು ನಾನು ಬಂದಿದ್ರಾ? ಪ್ಲೇ ರೂಮು.
ಹಾಂ, ಆನ ವೀಡಿಯೋ ಕೆಪ್ಪರೇನ ಮಾರ ಏನ ಒಂದಾಯ ನೋಡಿ ಮೀಯರ ಬತ್ತೇನಾ? ಇಲ್ಲ ಬೇರೆ ಆಯ್ತು ಮಾರ. ಬಲೆ ಬಲೆ. ಹಾಂ, ಏರ್ ಮಲ್ಲ ಅಡೆ ಪೋದು ವರ್ಕ ಓಕೆ ಕತ್ತಲೆ ಅಂಡಲ್ಲ ತೋಜ್. ಹಾಂ, ಅಪ್ಪ ಫ್ರೆಶ್ ಆದ ಪೋರೆ ಅಪ್ಪ ಬೊಕ್ಕ.
ಶರಣ ಬರ್ಪಂದಲೇ
ಯಾನಂತ ಸಪುರಲ್ಲೇ ಬಂಜಿ ದಾಲ ಅಂಚ ಸಾಕ ಒಂದುಂಟು.
ನಡಪರ ಒಂದಿಜ್ಜ.
ಏಕಲೇ ರೆಡಿ ಒಂದಿಲ್ಲ ಮತ್ ರೆಡಿ ಇಲ್ಲಕ್ಕ.
ಆದಿ.
ಆದಿ.
ತೂವೊಲಿ ಲೈಟಿಂಗ್ ಪೂರ ನೈಟ್ ಫುಲ್ ಜಿಗ ಜಿಗ ಆಪು. ಅಲ್ಲೊಂಜುಂಡು ತೂವೊಲಿ ನಮನ ಟೆಂಟ್ ಸ್ಟೇಕ್ ಬಂದ್ಲ ಓಲ್ ಮರದ ಕೊಡಿಟುಂಡ ಮಾರೇನು. ಬಲೆ ಬಲೆ.
ಗಂಗರಲ್ಲ ಅಲ್ಲೇ ಮಾಡಲ್ಲ ಆಯ್ತಾವು. ಏ ವಿಡಿಯೋ ಬತ್ತು ನಾನು ಮರ ಏನಂಜಿ ಮ್ಯೂಟ್ ಮಲ್ಪ್ಲೆ.
ಹಾಂ. ಏನು ಬಲೆ ಬಲೆ.
ಏನಂಜಿ ಸಂಸ್ಕೃತ ವಾಕ್ಯ ಬಂಡೆ.
So one of the best view point ಉಂಡು ಮೂಲು ತಜುಪ್ಯಾನ್ ನಿಕ್ಲೆಗ್ ಮಿಸ್ ಪೋದು.
ನಮ್ಮ ಮಳೆ ಬಂದಿತ್ತು ಇಲ್ಲಿ.
ಮೊನ್ನೆ ಲಾಸ್ಟ್ ವೀಕ್.
ಮೊರನೆ ಬಸ್ ಇತ್ತು ನಿಮಗೆ. ಸೊ ನಮ್ಮನ ಸ್ಪಾಟ್ಗೆ ಬತ್ತ ತೂವಲಿ ಏತ್ ಶೋಕುಂಡು ಬಂದು. ಸೊ ಮೂಲು ರಡ್ಡ್ ಟೆಂಟ್ ಉಂಡು.
ರಡ್ಡು ಟೆಂಟ್ ಇತ್ತೆ ನಿತೀಶರೆಲ್ಲ ಆದಿಲ್ಲ ಒಟ್ಟು ಮಾಡ್ನು ಕಾಂಡ ಟೆಂಟ್ ಉಲ್ಟಾ ಅದಿಪ್ಪು.
ನಿಕುಲು ಜನೊಟ್ಟುಗ ಒಂದು ಚೇರ್ ಉಂಡು.
ಒಂದು ಕಂಗ್ ಎನ್ನ ದಿನ ದಿರ್ಪೋತ ಮರ.
ಅವಲ ಕಾಪಿ ನೆತ್ತ ಮಿಡ್ಲುಡ್ ಎಸ್ಟೇಟ್ದ.
ಏ ಗಂಡಿಡ್ತಾನ ಮರ.
ಎಸ್ ತೂವಲಿ ಎಂಚ ಉಂಡು ಬಂದು. ನೆಟ್ ಮೂಜಿ ಜನ ಜೊಪ್ಪೊಲಿ ಆತ್ ಮಲ್ಲ ಉಂಡು. ಸೊ ಬೆಡ್ಶೀಟ್ ವಿತ್
ತಲೆಂಬು.
ತಲೆಂಬು ಅವು ಒಂದು ಪೂರ ಮಂಜರಿ ಪೂರ ಉಂಡು.
ಬಯ್ಯಡ್ ಕುಲ್ಲುಂಡ ಮಾತ್ರ ಜಾಗ್ರತೆ ಅಲ್ಪೊಡು.
ಅಂದು ಮಾರ್ರೆ. ಸೊ ಮಸ್ತ್ ಶೋಕ್ ಉಂಟು.
ನಿತೀಶ್ ಒಂಚೂರು ಜಾಗ್ರತೆ ಮಲ್ಪೊಡು.
ಮೂಲು ಪಾರ್ಟಿಲ ಮಲ್ಪೊಲಿ ಒಂಜಿ ಬರ್ಡೇ ಏನಾಡ ಪೂರ ಸೆಲೆಬ್ರೇಷನ್ ಮಲ್ಪೊಲಿ. ತೂವೊಲಿ ಮಿನಿಚರ್ ಲೈಟ್ ಒಂಜಿ ಪಾಡ್ದೆರಿಂದು.
ಇದು ಟೀ ಕುಡ್ಡದ.
ಸೊ ಮೂಲು ಬೆಸ್ಟ್ ಒಂಜಿ ವ್ಯೂ ಪಾಯಿಂಟ್ ಉಂಡು ತೂವೊಲಿ ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್.
ಅಡೇಗೆ ಲೆಫ್ಟ್ ಬಲ, ರೈಟ್ ಬಲ, ಅಡೇಗೆ ರೈಟ್.
ತೂಲೆ ಎಂಚ ಉಂಡು ತೂಲೆ.
ಏ ಮೊಲೆಯ.
ಅವೇ ರೈಟ್ ಬಲ. ರಾಜಿನ ವಿಡಿಯೋ ಅಲ್ಪಲಿ. ಸನ್ಸೆಟ್ ಅಂಚಿದ ಒಂದುಂಡು. ಕಾಂಡೆ ಸನ್ರೈಸ್ ತೂಯರ್ ಲಾಯ್ಕ್ ಅವು. ಅಂಡ ಸನ್ರೈಸ್ ಅಂಚಿದ ಮರ ಮರ ಅಡ್ಡ ಉಂಡು, ಅವ್ರ ಅಡ್ಡ ಕಡಪಲೆ.
ಸನ್ರೈಸ್ ತೂವರೆ ಎಡ್ಡೆ ಆಪು. ಮೂಲು ಸನ್ಸೆಟ್ ಆವೊಂದುಂಡು ತೂವೊಲಿ ಕ್ಯಾತನಮಕ್ಕಿದಲ್ಪ.
ಮರ ಅಡ್ಡ ಉಂಡು. ಕೆತ್ತಲ್ ಮತ್ತೆ ಅಂಚಿಯ.
ಅಂಚಿ ಬರ್ಪು.
ಈ ಕಡೆ.
ಈ ಕಡೆ ಅಂಚಿ ಸನ್ಸೆಟ್ ಆವೊಂದುಂಡತೆ ಅಂಚಿ.
ಏ ಇದಾವೆ. ಅರ್ಧ ಶೂ ಪಾಡೊಂದು.
ಸೊ ಮೂಲು ಸನ್ರೈಸ್ ಪೂರ ತೂವರೆ ಬಾರಿ ಶೋಕ್ ಉಂಟು.
ಆದಿ ಲೇಟ್ ಮದ್ಮಲ್ ಬಿದ್ದಾಗ ಬಿಡುದು.
ತೂವೊಲಿ ರೋಡ್ ತಿರ್ತುಂಡು. ಓಲ್ಲೆ ಮಾರೆ.
ಓಲಲ್ಲಿ ಬರೊಂದಿಲ್ಲ.
ನೆಟ್ಟ ನಡಪರೆ ಪಡ್ಕೆ ಉಂಡಿ ಉಣುಕು ಉಲೆ ಬಂದತ.
ಇದೆ ಚಾರ್ಜಿಂಗ್ ಪಾಯಿಂಟ್ ಉಂಡು ಮುಲ್ಪ.
ಅಂದು ಮಾರೆ ಮೂಲೆ ಚಾರ್ಜ್ ಒಲಿ ಮೊಬೈಲ್ ಪೂರ. ಏ ಓಲ್ಲೆಯಾ ನಾನು ಝೂಮ್ ಮಲ್ಪ ಎಡೆಗೆ. ಹಾ ಏನ ಮಲ್ಪ ಮಾರೆ
ಛೇ, ನಮ್ಮ ಆದಿ ಮೂಲು ಮೀದ ಬೊಕ್ಕ ಅಂಬಿ ದೊಂಕುದೆ ಸರ್ವ ಶುದ್ಧ ಅಂಬಿ ದೊಂಕಿ ಬೊಕ್ಕ ಸರ್ವ ಶುದ್ಧ ಇಲಕನೆ.
ಏನ ಅಮ್ಮಿ ಅಂಕುದಾನ. ಹಾ ಸರ್ವಶುದ್ಧ ಲೆಕ್ಕನಿ.
ಮೀನ ವೇಸ್ಟ್ ಅಂಡೈ ಅಂಬಿ ದೊಂಕುದುಂಡೆ ಅದು.
ಸೊ ಶೋಕ್ ಉಂಡು ಮಸ್ತ್ ವ್ಯೂ ಪಾಯಿಂಟ್.
ಓ ಒಂದೇನು ಮರ ಕಟ್ಟಾಪಡ.
ಸೈಡ್ ಬೋರ್ಚಿ ಬಂದ ಬುಣ್ಕ ಬೂರೊಚ್ಚಿ ಗಟ್ಟೆನು ಗಟ್ಟೆನು.
ಈಗ ತಿಂಡಿ
ಇಜ್ಜೆ ಜಾಸ್ತಿ ನಿಗ್ಲಕ್ ಬರ ಜಾಲ ಅಪ್ಪಜಿ ಯಾರ ಸರ ಪೂರ
ಅಂತೆ ಜಾಗ್ರತೆ.
ಶೋಕ್ ಉಂಟು. ಬಲ ಬಲ.
ಬಂದ ಬಂದ.
ಎಂಚ ಉಂಡಿಯಾ ಅಷ್ಟೇ ಎಡ್ಡೆಜ್ಜ ಸಾಲಿಡ್ ಉಂಟು. ಅಯ್ಯ ಒಲ್ತು ಬರ್ತೀನಿ ಮಾರ್ರೆ.
ಏನಕ್ಕೆ?
ನಾನು ಹಂಗೆ ಟೀ ಶರ್ಟ್ ಲೆಗ್ಗಲ್.
ಆ ಪೂರ ಧರ್ಮದನೇ ಅವಳು ಕಾಸು ಕೊಡ್ತು ಒಂಜಿಲಗೆ ತಂಜಿ ಇತ್ತ.
ಪೂರ ಪಾಡ್ದಿರ್ ನಾಚಿಗೆಟ್ಟವರ.
ತೂವಲ್ಲಿ ನಿಕ್ಲೆಗ್.
ಅಂದ್ರೆ ನಾನು ವೇಟ್ ಕಮ್ಮಿ, ಅವರೆಲ್ಲ ಜಾಸ್ತಿ. ಒಳ್ಳೆ ಬರಲ್ಲ, ಒಳ್ಳೆ ಬರಲ್ಲ. ಎರಡೇ ಉಂಟಾ? ಸೊಳ್ಳೆ ಇಲ್ವಾ? ಅದು ಒಳ್ಳೆ.
ಸೊಳ್ಳೆನೆಲ್ಲ ಇಲ್ಲಿ.
ಅಂದ್ರೆ ಅವರ ಹತ್ರ ಮೂರು ಜನರ ಹತ್ರ ರಕ್ತ ಕಮ್ಮಿ ಉಂಟು.
ಸಾಲಿಡ್ ಉಂಟು. ಮುಜ್ಜನ್ ಜೊಪ್ಪು ಲೇಟ್ ఒక ಬೆಡ್ ಒಂದು ತಲೆಂಬ ಒಂದು ಮಂದಿರ ಪೂರ ಉಂಟು. ಈಗ ಓ ಬೋರ್ಡವು ಅಸ್ತು ಯಾರತ ಟೆಂಟ್ ಸ್ಟೇ ಎಂಚ ಉಂಡು ಬಂದೆ. So one of the best ಉಂಡು. ವ್ಯೂಲ ಅಂಚನೆ ಬಾರಿ ಶೋಕ್ ಉಂಡು ಮುಲ್ತ. ಸೊ ಎಕ್ಸ್ಪೆಕ್ಟ್ ಏನು ಮಲ್ತಿತ್ತೆ ಐಡ್ಲ ಬಾರಿ ಶೋಕ್ ಉಂಟು. ಗೊಬ್ಬೊಲಿ, ವಾಲಿಬಾಲ್ ಗೊಬ್ಬೊಲಿ, ಶಟ್ಲ್ ಕಾಕ್, ವಾಲಿಬಾಲ್.
ಗೊತ್ತು.
ಮೂಲ್ತಲಿ ವಾಲಿಬಾಲ್ ಗೊಬ್ಬುಂಡ ಗೊಬ್ಬೊಲಿ. ನೈಟ್ ಡಿಜೆ ಉಂಡು, ಡ್ಯಾನ್ಸ್ ಮಲ್ಪುಂಡ ಮಲ್ಪೊಲಿ.
ಬೆಡಿ ಉಂಟು ದೊಡ್ಡ ಬೋಂಟೆ ಬೋಲಿ.
ಉಂಡು ಬೆಡಿ.
ಅಲ್ಲೇ ಬೆಡಿ ಉಂಟು, ಬೋಂಟೆ ಬೋಪುಂಡ.
ಒಂಟೆಗ್ಲ ಬೋಲಿ.
ನೋಡುಂಟಾ? ಯಾರು?
ಅಂದ್ ಮಾರ ಲೋಡ್ ಮಲ್ತ್ ಈಡ್ ಮಲ್ತನ ಮೂಲು ಧರ್ಮಕ್ಕೆ ಬೋಟಿ ಪೋ. ಒಂದು ಪಾಡ್ದು ಕೊರ್ಪೇರಿಯ ಫೈರ್ ಕ್ಯಾಂಪ್.
ಮೂಲ ಗಂಗಾ ರೋಡ್.
ಕೂತ ಒಂದು.
ವಿಡಿಯೋ ಬರ್ತದೆ ನಾನು ಮರೆ ಎಕಡೆ ಇರುತ್ತೆ.
ಸೊ ಒಂದು ಅಂಡರ್ ಮೇಂಟೆನೆನ್ಸ್ ಉಂಡುಗೆ ನೆಟ್ ಪೋಪುಂಡ ಪೂರ್ಣ ಬೇರೆ.
ತಿರಿಯಂತೆ ಗೋಚರದಂತೆ ಅವರಿ ಪೋಯಿ.
ಅದ ನರ್ಕ್ ನರ್ಕ್ ಬಂದು.
ಈ ನೆರ್ಕ್ ನೆರ್ಕ್ ಬಂದು ಬೂರನ್ನ ಮಲ್ಲ ಪುಣ್ಯ ಮಾರೆ. ಶಟರ್ ಬಾಕ್ಸ್ the Sachin ಅನ್ನೆ ಬೊಕ್ಕ ಬೊಕ್ಕ ಯಾರು? ಅರ್ಜುನ್ ಕಾಪಿಗಡ್ಲ ಬತ್ತಿತ್ತೆ ರೇಡಿಯೋಗೆ. ತೂವಲಿ ಕೆರೆ.
ಮಾಡಿದ್ದು.
ಮಾಡಿದ್ದಲ್ಲ. ತೋಲಿ ಲೈಫ್ ಜಾಕೆಟ್ ಪೂರ ಉಂಡು. ಬಿದ್ದಿದ್ದಲ್ಲ.
ಮೊನ್ನೆ ನಿನ್ನೆ ಗೆಸ್ಟ್ ಬಂದಾರಲ್ಲ, ಅವ್ರು ಹಾಕಿ ಹೋಗಿದ್ದಾರೆ.
ಗೆಸ್ಟ್ನವ್ರು ಅಡ್ಡ ಹಾಕಿ ಹೋದದ್ದ ವಾ ನಮಗೆ ಮಾರ್ರೆ. ಸೊ ತೂವಲಿ ಮೂಲು ಬತ್ತನ ಒಂಜಿ ಫ್ಯಾಮಿಲಿ ಒಟ್ಟು ಬತ್ತನಲ್ಲ ಲಾಯ್ಕ್ ಮಲ್ತದ ಮರ್ಯಾಡ ಬತ್ತನಲ್ಲ ನೆಟ್ಟು ತೂವರೆ ಹಾಕೊಂಡು ಒಂಜಿ ಟೈಮ್ ಸ್ಪೆಂಡ್ ಮಲ್ಪರೆ ಎಡ್ಡೆ ಜಾಗ. ವೀಕೆಂಡ್ ಟೈಮ್ ಸ್ಪೆಂಡ್ ಮಲ್ಪರೆ. ಸೊ ನೆಟರ್ದು ಪೋಡು, ನೆಟರ್ದು ಪೋದು ಸೀದಾ ಬಲ್ತಂ ಪೋಪು ಪೊಚಕ್ಕ ಲೈಫ್.
ತೂಲಿ ಬಯ್ಯದಾನಾಗ ಒಂಜಿ ಎಡ್ಡೆ view. So weekend time spend ಮಲ್ಪರೆ ಫ್ಯಾಮಿಲಿ ದೊಟ್ಟುಗು ಪೂರ ಸೂಪರ್ ಪ್ಲೇಸ್ ದಾದ ಲಾಡ್.
30 ವರ್ಷ ಜೋಕುಲಕ್ಕ ಗೊಬ್ಬೊಂದಿಲ್ಲ.
<laughs> ಈ ಜನ ಜೋಕ್ಲ ಬುದ್ಧಿ ಬರ್ತದೆ ಮಾರೆ ಓಡೆ ಬಂಡಲ್ಲ.
ಬೋದಿನಿ ಜೋಕುಲ ಬುದ್ಧಿ ದಾಜಾರೆ.
ಆಗ ಮೂಲ ಏನಪ್ಪ ಪಂಡ ನಿಕ್ಲೆ ಫುಡ್ ಲಂಚನೆ ವೆಜ್ ಬೋರ್ಂಡ ವೆಜ್, ನಾನ್ ವೆಜ್ ಬೋರ್ಂಡ ನಾನ್ ವೆಜ್. ನಿಕುಲು ಆರ್ಡರ್ ಮಲ್ತಾರ್ಡಾಂಡ್ ಪಂಡಾರ್ಡಾಂಡ್ ಮಲ್ ಅವೇ ಮಲ್ತ್ ಕೊರ್ಪೇರು. ಮರಿಯಲ ಟೈಮುಡು ಬತ್ತಂಡ ಮೂಲನಿ ಕಿನ್ನ ಫಾಲ್ಸ್ ಲೆಕೊಂಡು ಇಸ್ಸೆ ಮಾತ್ರ ದಾಲ ನೀರಿಜ್ಜಿ. ತೂವಲಿ ಮೂಲು ಹರನಮಕ್ಕಿ ಹೋಮ್ ಸ್ಟೇ. ಸೊ ಮರಿಯಲ ಟೈಮ್ ಬತ್ತಂಡ ರೈನಿ ಸೀಸನ್ ನೆಟ್ ಫುಲ್ಲು ನೀರು ಬಸದೊಂಜಿ ಎಡ್ಡೆ ಆಯ್ಕ ಗೊಬ್ಬರ ಐಕ್ ನೆಕ್ ಪೂರ. ಅದು ಸಹ ಒಂಜಿ ಸ್ನ್ಯಾಕ್ ಕೊರ್ಪೇರು ತೂವಲಿ ಬೆಚ್ಚ ಬೆಚ್ಚ. ಈಗ ನಾವು ಮುಂಚೆ ಬಣ್ಣನ.
ಬೋಂಡಂಗ್ ಗೊತ್ತು ಜೊತೆ.
ನೀರು ಬಜನ ಬೆಚ್ಚ ಬೆಚ್ಚ ನೀರು ಬಜ.
ಬಡನ ಬಿರಿಯಾನಿ ಬೋರ್ಡ್ ಲಾಭ.
ನೆಕ್ಸ್ಟ್.
ಸ್ನ್ಯಾಕ್ಸ್ ಓಕೆ ಓಕೆ.
ಕಾಫಿ ಬನ್ನಿ, ಕಾಫಿ ಪುಡಿ.
ಬೈಯಡ್ ಬಸ್ಸಿಗಿನಿ ಒಂಜಿ ಟೀ ಬೋಂಡ ಟೀ, ಕಾಫಿ ಬೋಂಡ ಕಾಫಿ, ಪ್ಲಸ್ ಸ್ನ್ಯಾಕ್ ಕೊರ್ಪೇರು. ಕೂರ ಕೂರೇನಾ?
ಇಂಪ ಬೆಚ್ಚ ಮರ ಪಾಪ.
ಅಗ್ಗಿಂಬೆ ಅಗ್ಗಿಂಬೆ ಸಮ ಅಗ್ಗಿ. ಚಾನ ಕಾಫಿಯಾ?
ಚಾ.
ಕಾಫಿ.
ಕಾಫಿ ಪುಡಿ.
ಎಸ್ ಎಸ್ ಚಾ.
ಚಾ ಚಾ ಪರ ನಾನು ಕೆಲಸ ಮಾಡಿ ಶಾರ್ಟ್ ಪಾಟ್ ದೊಡ್ಡ ಅಜ್ಜಿ ಮುನ್ನಡೆ ಬರ್ತದೆ.
<laughs> ಶಾರ್ಟ್ ಪಾಟ್.
ಇಡೀ.
ಮಾರ್ಕೆಟ್ ಇನ್ನು ಮಾರ್ಕೆಟ್ ಏನು ಫಾರೆಕ್ಸ್ ಒಂಜಿ ಮಲ್ದೆ ಪ್ರಾಫಿಟ್ ಬೊಕ್ಕ ಮಲ್ಪರೆ ಬರ್ತದಿ ಈತ ಖರ್ಚಿದಾತ. ಜುಮ್ ಜುಮ್ ಅಲ್ಲಿ.
ಟ್ರೇಡರ್ ಎಂಕಲ್ನ.
ಮೂಲು ಶೇರ್ ಮಾರ್ಕೆಟ್ ಒಂದುಂಡು ದಾಲ ಬೈದನೈನಿ.
ತೂತೂತ್ ಮುರಣಿ ಜೈದೇರಿ ಇಲ್ಲಾಡು.
ಇನ್ನು 1000 ಲಾಸ್ ಜುಮ್ ಜುಮ್ ಅಲ್ಲ.
ಇಡ ಪೂರ ಯಾರನ್ನ ಕೊಡಿಸ್ತೆ ನೀನು ಬೈದನ ಮೀನು.
ನಾನು ಒಂಜಿ ಅರ್ಧ ಗಂಟೆ ಉಂಟು. ರಪ ರಪ ಬರೋಡು.
ಏನ? ರಪ ರಪ ಬರೋಡಿಗೆ.
ಬರೋಡು. ರಪ್ಪ ಬರ್ತದೆ ಕುಲ್ಲೊಂಡು ನಡೆ ಬಣ್ಣ ನನ್ನ ಕತ್ತಲ ಕತ್ತಲ ಅನಗ ಬೊಕ್ಕಲ ವೆದರ್ ಎಡ್ಡೆ.
ವೆದರ್ ಅಡ್ಡೆ ಉಪ್ಪುಂಡು. ಅಣ್ಣ ಮಸ್ತ್ ಕೋಲ್ಡ್ ಉಂಡು ಮಾರೆ ನೆಟೆ.
ಕೋಲ್ಡ್ ಉಂಟು, ಕೋಲ್ಡ್.
ಇಲ್ಲದಲ್ಪ ಮಾತ್ರ ಅಜಕಾರ ನಮ್ಮನ ಕುಲ್ಲರ ಆಪುಜಿ ಸೆಕೆಟ್.
ಎಲ್ಲ ಪೋಯ್ಕೊಳ್ಳ ನಂಗೆ ಎಸಿ ರೂಮ್ ಬಿದೆ.
ಕಾರ್ಲಡ ಅನ್ನು ಮಾರೆ ಕಲಸಡ್ ಮಸ್ತ್ ಕೋಲ್ಡ್ ಉಂಟು.
ಒರಿ ಅಕುಲು ಸ್ಟಾಕ್ ಮಾರ್ಕೆಟ್ ಮಂಡೆ ಬೆಚ್ಚಡುಲ್ಲೇರು, ಚಾಪರ್ಂದುಲ್ಲೇರು. ಮೊಕ್ಕಲ್ ಮೂಲರಿ ಕೈತದ ಪೆಂಡು ಬೇಪೊಂದುಲ್ಲೆ.
ಬಕ್ಕ ಗಮ್ಮತ್ ಉಂಟು ಆ ದಿನ.
ಸ್ಟಾರ್ಟ್ ಪಾಟ್ ಡೋಳು ಲೇ ಬೇಪ ಒಂದುಲ್ಲೆ.
ಯಾನ್ ಫೋಟೋಸ್ ಪುರ.